ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಏನ್ ಹೆಸರು ಅದು? ರಾಧಾಮಣಿ ರಾಧಾಮಣಿ ಅಂತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವ್ರ ಕಮೆಂಟ್ ವಿಚಾರ ಈ ರೀತಿಯಾಗಿದೆ. ಅಂದರೆ ಟ್ಯಾಟೋ ಹಾಕಿಸ್ಕೊಂಡ್ರೆ ತಂತ್ರಮಂತ್ರ ಹಿಂದಿರುಗುತ್ತಾ? ಅದರಲ್ಲೂ ಯಾವುದು ವಿಶೇಷವಾಗಿ ಶಿವನ ಪಿಕ್ಚರ್ ಟ್ಯಾಟೋ ಹಾಕಿಸ್ಕೊಂಡ್ರೆ, ಮ್ಯಾಮ್ ತ್ರಿಶೂಲ ಟ್ಯಾಟೋ ಹಾಕಿಸ್ಕೊಂಡ್ರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ತಲೆ ಕೂದಲು ಕೊಡ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ, ಈ ಥರ ಟ್ಯಾಟೂ ನಾವು ತ್ರಿಶೂಲದ್ದನ್ನು ಹಾಕಿಸ್ಕೊಂಡ್ರೆ, ಈ ಥರ ಟ್ಯಾಟೂ ನಾವು ಹಾಕಿಸ್ಕೊಂಡ್ರೆ ಬ್ಲ್ಯಾಕ್ ಮ್ಯಾಜಿಕ್ ಅವ್ರಿಗೆ ಹಿಂದಿರುಗುತ್ತಾ ಅಂತ ಹೇಳಿ ಅವ್ರ ಕಮೆಂಟ್. ಇಲ್ಲಿ ವಿಡಿಯೋದ ವಿಷಯ ತಗೊಳ್ಳೋಣ. ಏನು ಅಂತ ಅಂದ್ರೆ, ಈ ಟ್ಯಾಟೂಗಳನ್ನ ಮೈ ಮೇಲೆ ಹಾಕಿಸ್ಕೊತಾರಲ್ವಾ, ಹಿಂದೆ ಅದಕ್ಕೆ ಅಚ್ಚೆ ಅಂತ ಕರಿತಾ ಇದ್ವಿ. ಅಚ್ಚೆ ಅಂದ್ರೆ ಮೂರು ಚುಕ್ಕಿನ ಇಡ್ತಾ ಇದ್ರು, ಮತ್ಸ್ಯ ಚಿಹ್ನೆನ ಬಿಡಿಸ್ಕೋತಾ ಇದ್ರು, ಹಾಗೆ ಬೇರೆ ಬೇರೆ ಚಿಹ್ನೆಗಳನ್ನು ಕೂಡ ಬಿಡಿಸ್ಕೋತಾ ಇದ್ರು. ನಮ್ಮ ಅಮ್ಮನ ಕೈಲೂ ಇದೆ ಅಚ್ಚೆ. ಆ ಚುಕ್ಕಿ ಏನ್ ಹಾಕಿಸ್ಕೋತಾರೆ ಮತ್ತು ಆ ಮತ್ಸ್ಯ ಚಿಹ್ನೆ ಏನ್ ಹಾಕಿಸ್ಕೋತಾರೆ, ಅದು ಅದೃಷ್ಟವನ್ನ ಕ್ರಿಯೇಟ್ ಮಾಡುತ್ತೆ ಅಂತ. ಯಾಕೆಂದ್ರೆ ಅದೊಂದು ಸಕಾರಾತ್ಮಕ ಸಂಕೇತಗಳನ್ನು ಕೊಡ್ತಕ್ಕಂಥದ್ದು. ಮೂರು ಬಟ್ಟುಗಳನ್ನ ಏನ್ ಇಲ್ಲಿ ಇಡ್ತಾ ಇದ್ರು, ಅದು ಮೂರು ಬಟ್ಟುಗಳು ಆಕಾಶದಲ್ಲಿರುವ ಮೂರು ನಕ್ಷತ್ರಗಳು. ಅದಕ್ಕೆ ನೇಗ್ಲು, ಆ ಹಲ್ ಅಂತ ಕರೀತಾರೆ ಹಿಂದಿಲಿ, ಹಲ್ ಅಂದ್ರೆ ನೇಗ್ಲು ಅಂತ. ಆ ಮೂರು ನಕ್ಷತ್ರಗಳು ಸಾಲಾಗಿ ಏನಿರ್ತಾವೆ ಅದನ್ನ ಈ ಉಳೆ ಉಳುಮೆ ಮಾಡೋದಕ್ಕೆ ಈಗ ಬೆಳೆ ಬಿತ್ತಬೇಕಾದ್ರೆ ಲೈನ್ ಹಾಕ್ತಾರಲ್ವಾ, ಲೈನ್ ಹೊಡ್ಕೋತಾರಲ್ಲ, ಅದು ಅಂತ ಕರೆಯೋರು ಹಿಂದೆ. ಅಂದ್ರೆ ಮೂರು ನಕ್ಷತ್ರಗಳು ಶುಭ ಸೂಚಕ, ಸಕಾರಾತ್ಮಕ ಎಂಬ ಕಾರಣಕ್ಕೆ ಮೊದಲು ಆಗ್ತ ಆಗ್ತಕ್ಕಂಥ ಹಚ್ಚೆ ಏನಿದು ಹಾಕ್ತಿದ್ರಲ್ಲ ಅವರು, ಶಾಯಿ ತರೋರು ಇಂಕು, ಅದನ್ನು ಸೂಜಿ ಮೂಲಕ ಹೀಗೆ ಚುಚ್ಚಿ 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 ರಕ್ತ ಬರೋದು, ಅದ್ರಲ್ಲಿ ನೋವು ಪೇಯ್ನ್ ಆಗೋದು. ಆದ್ರೂ ಹಾಕ್ಸೋರು. ಯಾಕೆ ಅಂದ್ರೆ ಮನುಷ್ಯ ಸತ್ತಾಗ ಹುಟ್ಟುವಾಗ ಬರಿಗೈಲಿ ಬರ್ತಾನೆ, ಸಾಯ್ತಕ್ಕಂಥ ಸಂದರ್ಭದಲ್ಲಿ ಜೊತೆಗೆ ಅಂತ ದೇಹದ ಜೊತೆಗೆ ಅಂತ ಏನಾದ್ರೂ ಬಂದ್ರೆ ಅದು ಅಚ್ಚೆ, ಅಚ್ಚೆ ಹಾಕಿಸ್ಕೋತಾರೆ ಚಿತ್ರ, ಅವೇ ಜೊತೆಗೆ ಬರೋದು. ಅದ್ ಬಿಟ್ರೆ ಒಂದ್ ಮೂಗುತಿ ಒಂದು ಕಿವಿಲಿ ಓಲೆ ಇದ್ರೂ ಬಿಡೋದಿಲ್ಲ, ಬಿಚ್ಕೊಬಿಡ್ತಾರೆ.
ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ರು, ನಮ್ಮ ಪೂರ್ವಜ ಅಂದ್ರೆ ಯಾರು ಆಕಾಶ ರೂಪದ ಆಕಾಶದಲ್ಲಿ ನಕ್ಷತ್ರ ರೂಪದಲ್ಲಿ ಇರ್ತಕ್ಕಂಥವ್ರು ಏನಿದ್ದಾರೆ ಅವರ ಒಂದು ಆಶೀರ್ವಾದ, ಅನುಗ್ರಹ, ಸಂಪರ್ಕ, ಅವರ ನೆನಪು, ಅವರ ಚಿಹ್ನೆ, ಅವರ ಗುರುತು ಎಂಬತಕ್ಕಂಥದ್ದು ನಮ್ಮ ದೇಹದಲ್ಲಿರಲಿ. ಯಾಕೆಂದ್ರೆ ದೇಹ ಕೊಟ್ಟಿರೋರವರು ಅಂದ್ರೆ ಭಗವಂತನ ರೂಪ. ಭಗವಂತನ ರೂಪ ಅಂದ್ರೆ ಎಲ್ಲ ಆತ್ಮಸ್ವರೂಪನೇ. ಹಾಗಾಗಿ ಅವ್ರ ಅವ್ರದ್ದು ನೆನಪು ನಮ್ಮ ಜೊತೆಗಿರ್ಲಿ, ಅವರ ಅನುಗ್ರಹ ನಮ್ಮ ಜೊತೆಗಿರ್ಲಿ, ಅವರಿಂದ ನಾವು ಕನೆಕ್ಟಿವಿಟಿಯಿಂದ ದೂರ ಇರಬಾರ್ದು, ಅವರ ಸಂಪರ್ಕದಲ್ಲೇ ನಾವು ಇರಬೇಕು, ನಮ್ಮ ಜೊತೆಗೆ ಅವ್ರು ಇರಬೇಕು. ಆಗ ಅವರು ನಮಗೆ ಮಾರ್ಗದರ್ಶನ ನಡೆಸ್ತಾರೆ. ಈ ಭೂಮಿ ಎಂಬತಕ್ಕಂಥದ್ದು ಒಂದು ರೀತಿಯ ಕತ್ತಲೆ ಲೋಕದಂತೆ ಜೀವಿಗಳಿಗೆ ಯಾವುದು ಸರಿ ಯಾವುದು ತಪ್ಪು, ಹೇಗೆ ನಡ್ಕೋಬೇಕು, ಹೇಗೆ ನಡ್ಕೊಂಡ್ರೆ ಸರಿ, ಏನು ಏನ್ ಮಾಡ್ಬೇಕು ಇದೆಲ್ಲ ಗೊತ್ತಾಗೋದಿಲ್ಲ. ಹಾಗಾಗಿ ಅವರು ಅವರನ್ನ ಜೊತೆಗಿಟ್ಕೊಳ್ಳೋಕಂತೂ ಈ ಭೂಮಿನಲ್ಲಿ ಆಗೋದಿಲ್ಲ. ಆದ್ರೆ ಅವರ ನೆನಪು, ಅವರ ಸಂಪರ್ಕ, ಅವರ ಅನುಗ್ರಹ, ಆ ಅವರ ದೃಷ್ಟಿ ಎಂಬತಕ್ಕಂಥದ್ದು ನಮ್ಮ ಜೊತೆಗಿದ್ರೆ ನಮ್ಮನ್ನ ನಡೆಸ್ತಾರೆ. ಇದರಿಂದ ಅದೃಷ್ಟ ಒಲಿಯುತ್ತೆ ಅಂತ ಏನ್ ಹೇಳ್ತಾರೆ, ಅದನ್ನ ಮೇಲ್ನೋಟಕ್ಕಾಗಿ ಹೇಳ್ತಾರೆ. ಆದ್ರೆ ಆಂತರಿಕ ಅರ್ಥ ಇದೇನೆ, ಅವರ ಕೃಪೆ ಇರುತ್ತೆ. ಈಗ ನೀವು ಗಮನಿಸಿ, ಯಾವುದೇ ಒಂದು ರಾಜ್ಯದ ಜನ ಅಂತ ಅಂದ್ರೆ ಅವ್ರಿಗೆ ಏನ್ ಮಾಡ್ತಾ ಇದ್ರು, ಈಗ ನಮ್ಗೆ ದಡಾರ ಅದಿದ್ದಂತ ಏನಾದ್ರು ಬಂದ್ರೆ ಇಲ್ಲಿಗೆ ಏನೋ ಒಂದ್ ಮದ್ದಾಕ್ತಾರೆ ನೋಡಿದ್ದೀರಾ, ಎಷ್ಟನೇ ಒಂದ್ ಮೂರ್ ತಿಂಗಳು ಐದ್ ತಿಂಗಳು ಪಾಪುಗಾಕ್ತಾರೆ. ಅದು ಮನುಷ್ಯ ಬದುಕಿರೋವರೆಗೂ ಇರುತ್ತೆ ಆ ಚಿಹ್ನೆ ಇಲ್ಲಿಗೆ ಹಾಕೋದು. ಹಾಗೆ ರಾಜ ಮನೆತನದಲ್ಲಿ ಇದ್ರೆ ಇವರು ನಮ್ಮ ರಾಜ್ಯದವರು ಅಂತ ಪತ್ತೆ ಮಾಡ್ಲಿಕ್ಕೆ ಏನ್ ಮಾಡ್ತಾ ಇದ್ರು, ಅವ್ರದ್ದು ಒಂದು ಚಿಹ್ನೆ ಲಾಂಛನ ಅಂತ ಇರ್ತಾವಲ್ವಾ, ಅದು ಗರುಡ ಆಗಿರ್ಬೋದು, ಬೇರೆ ಚಿಹ್ನೆ ಆಗಿರ್ಬೋದು, ಸ್ವಸ್ತಿಕ್ ಆಗಿರ್ಬೋದು, ಓಂ ಆಗಿರ್ಬೋದು. ಈ ಚಿಹ್ನೆನ ಮಾಡ್ಕೊಂಡು ಅದನ್ನ ಬಿಸಿ ಮಾಡಿ ಈ ತರ ಅಚ್ಚೆ ಹಾಕೋರು, ಅದು ಉಳಿಯೋದು. ಆ ಅಚ್ಚೆ ಏನು ಆ ರಾಜ್ಯಕ್ಕೆ ಸೇರಿದವ್ರಿಗೆ ಅಂತ. ಈಗ ಇವ್ರಿಲ್ಲಿ ಹಾಕಿಸ್ಕೊಳ್ತಕ್ಕಂಥ ಅಚ್ಚೆ ಏನು, ಅದು ಯಾರು ಸಕಾರಾತ್ಮಕ ಇದ್ದಾರೆ, ಅವರು ಯಾವುದು ಲೋಕಗಳು ಭೂಮಿನಲ್ಲಿ ಬದಲಾವಣೆ ಹೊಂದ್ತಾ ಇದ್ದಾರೆ, ರಾಜ್ಯ ರಾಷ್ಟ್ರಗಳು ಬದಲಾವಣೆ ಹೊಂದ್ತಾ ಇದ್ದಾವೆ, ನದಿ ಪ್ರದೇಶಗಳೆಲ್ಲ ಕೂಡ ಬದಲಾವಣೆ ಹೊಂದ್ತವೆ, ಪೆಸಿಫಿಕ್ ಸಾಗರಗಳು, ಸಮುದ್ರ ತೀರಗಳನ್ನ ನಾವು ನೋಡ್ತೇವೆ, ಅಂಡಮಾನ್ ನಿಕೋಬಾರ್ಗಳನ್ನ ನಾವು ನೋಡ್ತೇವೆ, ಶ್ರೀಲಂಕಾದ ಗಡಿಗಳನ್ನ ಕೂಡ ನಾವು, ನಮ್ಮ ಭರತನಾಡಿನ ಗಡಿಗಳನ್ನ ನಾವು ನೋಡ್ತೇವೆ, ಅರಬ್ಬಿ ಸಮುದ್ರವನ್ನ ನಾವು, ಎಲ್ಲ ಗಡಿಗಳು ಕೂಡ ಪರಿವರ್ತನೆಯನ್ನ ಹೊಂದುತ್ತಾ ಇದ್ದಾವೆ. ಆದ್ರೆ ಅವರು ನಕ್ಷತ್ರ ರೂಪದಲ್ಲಿದ್ದಾರೆ, ತಟಸ್ಥ ಮತ್ತು ಸ್ಥಿತ ರೂಪದಲ್ಲಿ ಅಲ್ಲಿ ಇದ್ದಾರೆ. ಅಂದ್ರೆ ಅವರ ಶಕ್ತಿ ಪ್ರಾಬಲ್ಯ ಎಂಬತಕ್ಕಂಥದ್ದು ಅಗಾಧ ಮತ್ತು ಹೆಚ್ಚು. ಆ ಕಾರಣದಿಂದ ಈ ಒಂದು ಕತ್ತಲೆ ನಾಡು ಅಂತ ಅಂದ್ರೆ ಈ ಭೂಮಂಡಲ ಕತ್ತಲೆ ನಾಡು ಅಂತ ಯಾಕೆ ಹೇಳ್ತೇವೆ ಅಂದ್ರೆ ಸೂರ್ಯದೇವ ಇರೋದಕ್ಕೆ ನಮಗ್ ಬೆಳಕಿದೆ, ಇಲ್ದಿದ್ರೆ ಇರೋದಿಲ್ಲ ಇಲ್ಲಿ. ಹಾಗಾಗಿ ಈ ನಾಡಲ್ಲಿ ನಾವು ದಾರಿ ತಪ್ಪಿಸ್ಕೊ ದಾರಿ ತಪ್ಪತಕ್ಕಂಥದ್ದು ಜಾಸ್ತಿ. ನಮ್ಗೆ ಗೊತ್ತಿಲ್ಲ ಹೇಗ್ ಬದುಕ್ಬೇಕು, ಏನ್ ಮಾಡ್ಬೇಕು, ಹೇಗಿರ್ಬೇಕು, ಏನು ಎಂತ ಅಂತ ಗೊತ್ತಿಲ್ಲ. ಹಾಗಾಗಿ ಅವರು ಒಂದು ಪ್ರಕಾಶ ರೂಪದಲ್ಲಿ, ಅವರು ಒಂದು ಸ್ಟ್ರಾಂಗ್ ಕೆಪಾಸಿಟಿ ಅವ್ರಿಗೆ ಇರ್ತಕ್ಕಂಥದ್ದು, ಆ ಒಂದು ಪ್ರಾಬಲ್ಯತೆಯ ಕಾರಣದಿಂದ ನಮ್ಮನ್ನ ನಡೆಸ್ತಾರೆ, ನಮ್ಗೆ ಅದೃಷ್ಟ ಒಲಿಯುತ್ತೆ ಅನ್ನೋದು ಇದಕ್ಕೆ ನಡೆಸ್ತಾರೆ ಅವರು, ಹಂಡ್ರೆಡ್ ಪರ್ಸೆಂಟ್ ನಡೆಸ್ತಾರೆ. ಅವರ ನೀವು ಹಚ್ಚಾಕೊಂಡ್ರೆ ಅವರು ಈಗ ರಾಜ್ಯಕ್ಕೆ ರಾಜ್ಯದವ್ರಿಗೆ ಸೀಲ್ ಹಾಕಿದ್ರೆ ಇವರು ಅವ್ರ ರಾಜ್ಯದವರು.
ಹೌದಲ್ವಾ? ಈಗ ದಡಾರ್ದ ಎಂಥದ್ದು ಮದ್ದು ಹಾಕೋತಿರಲ್ಲ, ನೀವು ಮದ್ದನ್ನು ಹಾಕಿಸ್ಕೊಂಡಿರುವವರು ಅಲ್ವಾ, ಆ ವ್ಯಾಪ್ತಿಗೆ ಬಂದ್ರಲ್ವಾ? ಮಚ್ಚೆ ಹಾಕಿಸ್ಕೊಂಡಿರೋ ಅವ್ರಿಗೆ ಸಂಬಂಧಪಟ್ಟಿರೋರು, ಅವ್ರು ಸಕಾರಾತ್ಮಕ ಅಂದಮೇಲೆ ಅವ್ರ ಜೊತೆಗಿದ್ದವ್ರು, ಅವ್ರ ಕಾಂಟ್ಯಾಕ್ಟ್ ಆದವ್ರನ್ನ ಬಿಡ್ತಾರಾ? ಸಕಾರಾತ್ಮಕ ಮಾಡೇ ಮಾಡ್ತಾರೆ. ಹಾಗೇನ್ ಮಾಡ್ತಾ ಇದ್ರು, ಅಚ್ಚ ಹಾಕಿಸ್ಕೊಡ್ತಾ ಇದ್ರು. ಈಗ ಇವ್ರು ಕೇಳಿರೋದೇನಿಲ್ಲಿ, ಈಗಲೂ ಎಷ್ಟೋ ಮಕ್ಳಿಗೆ ಟ್ಯಾಟೋ ಹಾಕಿಸ್ಕೊಳ್ಳೋ ಟ್ರೆಂಡ್ ಅಂತಾರೆ. ಅದು ಟ್ರೆಂಡ್ ಅಲ್ಲ, ನಮ್ಮ ಪೂರ್ವಜರು ಇವರು ಈಗಿನ ಕಾಲ ಈಗಿನ ಕಾಲ ಅಂತ ಹೇಳ್ಕೊಬಿಟ್ಟು ಸಕಾರಾತ್ಮಕ ಮರ್ತು ಬಿಡ್ತಾರೆ. ಅದಕ್ಕೆ ಟ್ರೆಂಡ್ ಅಂತ ಹೆಸರು ಕೊಟ್ಬಿಡೋಣ ಅಂತ ಅನ್ಕೊಂಡು ಯಾರಿಗಾರು ಒಬ್ರಿಗೆ ಟ್ರೆಂಡ್ ಹೆಸರು ಎಂಬ ಹೆಸರಲ್ಲಿ ಒಂದು ಹಚ್ಚೆ ಇತ್ಯಾದಿ ಇದನ್ನೆಲ್ಲ ಹಾಕಿಸ್ಬಿಡ್ತಾರೆ. ಆಮೇಲೆ ಅವರು ನೋಡ್ಕೊಂಡು ಮತ್ತೊಬ್ರು, ಮತ್ತೊಬ್ರು ನೋಡ್ಕೊಂಡು ಮತ್ತೊಬ್ರು, ಇಡೀ ಲೋಕದಲ್ಲಿ ಏನ್ ನೋಡ್ತಾ ಇದ್ದಿದ್ದು ಒಬ್ರು ನೋಡ್ಕೊಂಡು ಒಬ್ರು ಕಲ್ತಿರೋದು. ಈಗ ಭ್ರಷ್ಟಾಚಾರ ಆಗಿರ್ಬೋದು, ಏನ್ ಮೊದಲಿತ್ತಾ ಅದನ್ನ ಒಬ್ರು ಪ್ರಾರಂಭ ಮಾಡಿದ್ರು ಅದನ್ನ ನೋಡ್ಕೊಂಡು ಮತ್ತೊಬ್ರು. ಏರ್ ಸ್ಟೈಲು ಒಬ್ರು ಮಾಡ್ತಾರೆ, ಅವ್ರಿಗೇನು ಯಾರೋ ಒಬ್ರು ಮೈಂಡಿಗೆ ಕೊಡ್ತಾರೆ. ಆ ಏರ್ ಸ್ಟೈಲ್ ಮಾಡಿದ ತಕ್ಷಣ ಅದೇ ಬಂದ್ಬಿಡ್ತು. ಇಲ್ಲಿ ಮುಖನೂ ಕಾಣಿಸೋದಿಲ್ಲ, ತಲೆನೂ ಕಾಣಿಸೋದಿಲ್ಲ. ತಲೆ ತುಂಬಾನು ಕರಿಕಂಬಳಿ, ಮುಖದ ತುಂಬಾನು ಕರಿಕಂಬಳಿ, ಗಡ್ಡ ತಲೆ ಕೂದಲು, ಮನುಷ್ಯನ ಆಕೃತಿನೇ ಕಾಣಿಸೋದಿಲ್ಲ. ಆ ರೀತಿಯಾದಂಥ ಸ್ಥಿತಿ, ಸ್ಟೈಲ್. ಯಾರಿಗೇನ್ ಬೇಕೋ ಆ ಪ್ರಭಾವ ಕೊಟ್ಟಿರ್ತಾರೆ. ಇಲ್ಲಿ ಅಚ್ಚೆಗೆ ನಾವು ತಗೊಳ್ಳೋದಾದ್ರೆ ಯಾರಾದ್ರೂ ಒಬ್ರು ಐಡಿಯಾ ಕೊಟ್ಟರು ಅದೇನಾಯ್ತು, ಪ್ರಸಾರ ಪ್ರಚಾರ ಆಯ್ತು. ಅದು ಹಿಂದೆ ಇತ್ತು, ಇರ್ಲಿಲ್ಲ ಅಂತಿಲ್ಲ. ಮನೆ ಮನೆ ಹತ್ರ ಬಂದು ಪಾಪ ಅವ್ರು ಇಷ್ಟೇ ಅಷ್ಟೇ ಬೇಕು ಇಷ್ಟೇ ಬೇಕು ಅಂತಿರ್ಲಿಲ್ಲ. ನೋವಾಗುತ್ತಲ್ಲ, ಆದ್ರೆ ಅವ್ರ ಮನೆಯವರೇನೆ ಆ ದಾನ ಧರ್ಮ ಮಾಡಂಗಿಲ್ಲ, ಅಂದ್ರೆ ಅಚ್ಚೆ ಹಾಕ್ಸಂಗಿಲ್ಲ, ಬೇರೆಯವ್ರ ಮನೆಯವ್ರು ಯಾರು ಹಾಕಿಸ್ಬೇಕು. ಆ ಥರದಲ್ಲಿ ಅಲ್ಲಿ ಒಂದು ಕಟ್ಟುಪಾಡು ಇತ್ತು. ಕಟ್ಟುಪಾಡು ಅನ್ನೋದಕ್ಕಿಂತ ಒಂದು ನಿಯಮ ಇತ್ತು. ಅವ್ರ ಮನೆಯವರೇ ಅವ್ರಿಗೆ ಹಾಕ್ಸಂಗಿಲ್ಲ, ಬೇರೆಯವ್ರು ಹಾಕಿಸ್ಬೇಕಾಗಿತ್ತು. ಅಂದ್ರೆ ಇಲ್ಲಿ ಪುಣ್ಯ ಇದೆಲ್ಲ ಇರುತ್ತೆ, ಅದೃಷ್ಟ ಇದೆಲ್ಲ ಇರುತ್ತೆ, ಆದ್ರೆ ವಿಲೇವಾರಿ ಇತ್ಯಾದಿ ಇದೆಲ್ಲ ಇರ್ತವೆ. ಅದಕ್ಕೊಂದು ಕೆಲವು ಆಂತರಿಕ ನಿಯಮ ಇರ್ತಾವೆ. ಅಂದ್ರೆ ಇದೆಲ್ಲ ದೈವಿಕ ಮತ್ತು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಗಮನಿಸುವ ವಿಷಯ ಏನು, ಇಲ್ಲಿ ಟ್ಯಾಟು ನಾವು ಶಿವಪ್ಪಂದು ಹಾಕಿಸ್ಕೊಂಡ್ರೆ ಅವ್ರು ಮಾಡಿರೋದು ತಂತ್ರ. ಯಾಕೆಂದ್ರೆ ಶಿವಪ್ಪನ ಬೋಲೆನಾಥ ಭೂತನಾಥ ಅಂತ ಕರಿತೇವೆ. ಬೋಲೆನಾಥ ಅಂದ್ರೆ ಎಲ್ಲ ಜೀವಿಗಳು ಒಳ್ಳೆವು ಕೆಟ್ಟವು, ಆತ್ಮರೂಪದಲ್ಲಿದ್ದವು, ಕೆಡುಕು ಮಾಡ್ತಾ ಇದ್ದು ಕೆಡುಕು ಮಾಡ್ತಾ ಇದ್ದು ಎಲ್ಲನ್ನೂ ಕೂಡ ಅದು ನಂದೇ ಅತಿಥಿ. ಅದಕ್ಕೆ ಅದಕ್ಕೆ ಬೋಲೆನಾಥ, ಬೋಲ. ಯಾರನ್ನ ಬೇಗ ಹೊಲ್ಸ್ಕೋಬೋದು? ಶಿವಪ್ಪನ ಬೇಗ ಹೊಲ್ಸ್ಕೋಬೋದು. ಬೋಲೆನಾಥ ಮಕ್ಳದು ಕೆಟ್ಟದ್ದು ಒಳ್ಳೇದು ಏನ್ ನೋಡಿದ್ರು ಮಮತೆನೇ ಇಟ್ಟಿರ್ತಾರೆ. ಹಂಗೆ ದಂಡಂ ದಶಗುಣಂ ಭವೇನು ಕೂಡ ಕೊಡುತ್ತೆ, ಅದ್ರಲ್ಲೇನು ಎರಡು ಮಾತಿಲ್ಲ. ಭೂತನಾಥ, ಶಿವಪ್ಪಗೇನಂತ ಕರೀತೇವೆ? ಭೂತನಾಥ, ಭೂತಗಳ ನಾಥ, ಭೂತಗಳ ಒಡೆಯ. ಅಂದ್ರೆ ಪಾಪ ದೇಹ ಇದ್ದವ್ರಿಗೆ ನೋಡ್ಕೊಬಿಟ್ರೆ, ಈಗ ದೇಹ ಇದ್ದವ್ರನ್ನೇ ಮುಂದೆ ಮುಂದೆ ದೇಹ ಇರೋದಿಲ್ಲ, ಆತ್ಮ ಇರ್ತಾರೆ, ಅವ್ರನ್ನೇನ್ ಮಾಡೋದು, ಅವ್ರನ್ನ ನೋಡ್ಕೊಳ್ಳೋರು ಯಾರು? ಹಾಗಾಗಿ ಭಗವಂತ ಬಿಡ್ತಾನ? ಬಿಡೋದಿಲ್ಲ. ಹಾಗಾಗಿ ಅವರುಗಳಿಗೆಲ್ಲ ಒಡೆಯ ಅಂದ್ರೆ ಭಗವಂತನ ಸಂತಾನ ಇದ್ದೆ ಭೂತನಾಥ.
ಈಗ ತಂತ್ರ ಮಾಡ ಯಾರು ತಂತ್ರ ಮಾಡಿರ್ತಾನೆ, ಈಗ ಶಿವಪ್ಪನ ಟ್ಯಾಟೂ ಹಾಕಿಸ್ಕೊಂಡ್ರೆ ಅದು ಅವನಿಗೆ ರಿವರ್ಸ್ ಆಗುತ್ತಾ ಅಂತ ಕೇಳಿರೋದು. ನಿಮಗೆ ಟ್ಯಾಟೂ ಹಾಕಿಸ್ಕೊಳ್ಳೋದಕ್ಕೆ ಆ ಯೋಗ ಕಲ್ಪನೆ ಆಗ್ಬೇಕಲ್ಲ. ನೀವು ಒಂದಿವ್ಸ ಹೋಗ್ಬೇಕಾದ್ರೆ ನಿಮಗೆ ನಿಮ್ಮ ವೆಹಿಕಲ್ ಕೈ ಕೊಡ್ಬೋದು ಅಥವಾ ಬಸ್ ಸಿಗದೆ ಇರ್ಬೋದು. ಇಲ್ಲಿ ಪಟ್ಟಣ ಪ್ರದೇಶಗಳಿಗೆ ನೀವು ಹೋಗ್ತೀನಿ ಅಂತಂದ್ರೆ ನಿಮ್ಗೆ ಯಾವುದೋ ಬೇರೆ ಕೆಲಸ ಅಡ್ಡೆ ಬರ್ಬೋದು. ಎಲ್ಲರಿಗೂ ಟ್ಯಾಟೂ ಹಾಕಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೀಗಿದ್ದು ಕೂಡ ನೀವು ಟ್ಯಾಟೂ ಹಾಕಿಸ್ಕೊಂಡ್ರೆ ಅವನು ತಂತ್ರ ಮಾಡಿದ್ದು ಅವನಿಗೆ ಹಿಂದಿರುಗುತ್ತಾ? ಹಿಂದಿರುಗೋದಂತೂ ಆಗೋದಿಲ್ಲ. ಆದರೆ ನೀವು ಟ್ಯಾಟೂ ಏನು ಹಾಕಿಸ್ಕೊಂಡಿರ್ತೀರ, ಆ ರೀತಿಯಾಗಿ ಏನು ನಿರ್ಮಾಣ ಆಗತ್ತೆ ಅಂತ ನಿರ್ಮಾಣ ಕಾರ್ಯ ಆದಂತಹ ಸಂದರ್ಭದಲ್ಲಿ ಆ ಜೀವ ಶಿವಪ್ಪನ ಅಧೀನಕ್ಕೆ ಹೋಗುತ್ತೆ. ಯಾವುದು ನೀವು ಗುರ್ತಾಕಿಸ್ಕೊಂಡ್ರಲ್ಲ, ನೀವು ತ್ರಿಶೂಲ ಹಾಕಿಸ್ಕೊಂಡ್ರಿ, ಬಸವಣ್ಣನ ಬಸವಣ್ಣನ ಕೆತ್ತಿಸ್ಕೊಂಡಿರ್ತಾರೆ, ಹಾಗೆ ಇನ್ನೊಂದು ಯಾವುದೋ ಬರೆದಿದ್ದಾರೆ, ಶಿವಪ್ಪನ ಚಿತ್ರನೇ ಹಾಕಿಸ್ಕೊಂಡ್ರಿ. ಈ ಸಂದರ್ಭದಲ್ಲಿ ಏನಾಯಿತು, ಅದು ಶಿವಪ್ಪನಿಗೆ ಸಂಬಂಧಪಟ್ಟಂತ ಸಂಕೇತಗಳು. ಆಗ ಶಿವಪ್ಪನ ಅಧೀನ ಆಗ್ತೀರ. ಆ ಸಂದರ್ಭದಲ್ಲಿ ಆಚರಣೆ ಕೂಡ ಮಾಡಬೇಕು, ಜಪ ತಪ ಇತ್ಯಾದಿ ಕರ್ಮಫಲಗಳೆಲ್ಲ ಇರ್ತಾವಲ್ವಾ, ಅದೆಲ್ಲ ಕಳಿದೋದ್ರೂ ಅದೇನು ಸುಮ್ಮನೆ ಇರೋದಿಲ್ಲ, ಯಾರಿಗೂ ತಾರತಮ್ಯ ಮಾಡೋದಿಲ್ಲ, ಎಲ್ಲರೂ ಸಮ, ಸರಿ ಮಾಡ್ಕೊಳ್ಳೇಬೇಕು. ಹಾಗಿದ್ದಾಗ ಅವನಿಗೆ ರಿವರ್ಸ್ ಆಗತ್ತಾ ಅಂದರೆ ಇಲ್ಲಿ ನಿಮ್ಮ ಕರ್ಮ ಅವ್ರ ಅವನ ಕರ್ಮ ಕೂಡ ನೋಡ್ಬೇಕಾಗತ್ತೆ. ದೈವದ ಬಲ ಕೃಪೆ ಸಿಕ್ತು, ನೀವು ಟ್ಯಾಟೂ ಹಾಕಿಸ್ಕೊಂಡ್ರಿ, ಈಗ ಗ್ರೂಪಿಗೆ ಸೇರ್ಕೊಂಡ್ರಿ, ಅಲ್ಲಿ ಆತ್ಮನೂ ಇರ್ತಾವೆ, ಎಲ್ಲರನ್ನೂ ಬಿಡೋದಿಲ್ಲ, ದೇಹರೂಪಿ ಆತ್ಮರೂಪಿ ಇಬ್ರಿಗೂ ನ್ಯಾಯ ಕೊಡ್ತಾರೆ ಭಗವಂತ ಶಿವಪ್ಪ. ಹಾಗಾಗಿ ನೀವು ಅವ್ರ ಗುಂಪಲ್ಲಿ ಸೇರ್ಕೊಬಿಟ್ರಿ. ಯಾರ ಗುಂಪಲ್ಲಿ? ಶ್ರೀಮನ್ ನಾರಾಯಣ ಗುಂಪಲ್ಲಿದ್ರೆ ಅದು ಜಾಸ್ತಿ ಮನುಷ್ಯ ವರ್ಗ, ಆತ್ಮವರ್ಗ ಕಡಿಮೆ. ಶಿವಪ್ಪನ ಗ್ರೂಪಲ್ಲಿದ್ದರೆ ಅಲ್ಲಿ ಆತ್ಮಗಳು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ತಂತ್ರ ಮಂತ್ರ ಮಾಡೋರು ಆತ್ಮಗಳು, ದೊಡ್ಡ ಶಕ್ತಿ, ದುಷ್ಟ ಶಕ್ತಿ ಎಲ್ಲ ಆ ಇರ್ತಕ್ಕಂಥ ಆತ್ಮವರ್ಗ ಯಾರನ್ನೂ ಕೈ ಬಿಡೋದಿಲ್ಲ. ಅವ್ರವ್ರ ಕರ್ಮಾನುಸಾರ ಲೆಕ್ಕ ಮಾಡುತ್ತೆ, ಅವ್ರಿಗೆ ಬೆಂಡೆತ್ತುತ್ತೆ. ಆದ್ರೆ ಅವ್ರು ಏನು ಒಳ್ಳೆ ಕಾರ್ಯ ಮಾಡ್ತಾರೆ ಅವ್ರಿಗೆ ಒಳಿತು ಕೂಡ ಮಾಡುತ್ತೆ. ಒಳ್ಳೆ ಮಾಡೋರ್ಗೆ ಎಂಥ ದುಷ್ಟಾತ್ಮನೂ ಕೂಡ ಹ್ಮ್ ಹ್ಮ್ ಕ್ಯಾಬಿನ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ನೀವು ಅಲ್ಲಿಗೆ ಸೇರ್ಕೊಂಡ್ರೆ ನಿಮ್ಮ ಕರ್ಮ ಹೇಗಿದೆ ಅನ್ನೋದು ಇಂಪಾರ್ಟೆಂಟು, ನಿಮ್ದದು ಮುಕ್ತಾಯ ಆಗಿದ್ದೆ ಅನ್ನೋದು ಇಂಪಾರ್ಟೆಂಟು, ಅವ್ನು ಯಾಕೆ ನಿಮ್ಮ ಮೇಲೆ ಮಾಡಿದ್ದ ಅನ್ನೋದು ಇಂಪಾರ್ಟೆಂಟು. ಒಂದು ವೇಳೆ ನಿಮ್ಮದು ತಪ್ಪಿಲ್ಲ, ಕರ್ಮಫಲ ಇಲ್ಲ, ಏನಿಲ್ಲ, ನೀವು ಒಂದು ಒಳ್ಳೆ ಒಳ್ಳೆಯವರೇ ಇದ್ದರೆ ಅಂದ್ಕೊಳ್ಳಿ, ಆ ಕಾರಣಕ್ಕೆ ಏನಾದರೂ ನಿಮ್ಮ ಶಕ್ತಿ ಕಿತ್ಕೊಳ್ಳಿಕ್ಕೆ, ನಿಮ್ಗೆ ಹಾನಿ ಮಾಡಲಿಕ್ಕೆ, ನಿಮ್ಮ ಜೀವನನ ಬಳಸ್ಕೊಳ್ಳೋಕೆ ಅವ್ನು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಅದು ರಿವರ್ಸ್ ಗೇರ್ ಅವನಿಗೆ ಹೋಗುತ್ತೆ. ಭಗವಂತನ ದೃಷ್ಟಿ ಬೀಳುತ್ತೆ ಅವನ ಮೇಲೆ.
ದೃಷ್ಟಿ ಬೀಳ್ತು ಅಂದ್ರೆ ಯಾರು ದೈವಶಕ್ತಿ ಯಾರು ಇಲ್ಲಿ ಯಾರಿಗೂ ಕಾರ್ಯ ಮಾಡಕ್ ಬರಲ್ಲ. ಒಂದ್ಸರಿ ಒಂದು ನೋಟ ಬಿದ್ರೆ ಸಾಕು, ಒಂದು ದೃಷ್ಟಿ ಬಿದ್ದರೆ ಅವ್ರು ಉಳಿಯ ಉಳ್ಗಾಲ ಇಲ್ಲ. ಯಾಕೆಂದ್ರೆ ದೃಷ್ಟಿ ಬಿದ್ಬಿಟ್ರೆ ಆತ್ಮಗಳಿಗೆ ಗೊತ್ತಾಗ್ಬಿಡುತ್ತೆ. ಈಗ ಮನುಷ್ಯ ವರ್ಗಕ್ಕೆ ಸರ್ಕಾರದಿಂದ ಏನಾರು ಆದೇಶ ಐತಂತ ಎಲ್ಲ ಫೋನು, ಟಿ ವಿ ಮಾಧ್ಯಮಗಳಲ್ಲೆಲ್ಲ ಹೇಗೆ ಪ್ರಸಾರ ಆಗುತ್ತೆ, ಹಾಗೆ ಅದ್ರದ್ದು ಒಂದು ಇಂದ್ರಜಾಲ ಇದೆ. ಭಗವಂತನ ದೃಷ್ಟಿ ಬಿತ್ತು ಅಂದ್ರೆ ಅದೆಲ್ಲ ಆತ್ಮಗಳ ರೂಪಗಳಿಗೆ ಗೊತ್ತಾಗ್ಬಿಡುತ್ತೆ. ಆ ಒಂದು ಜಾಲ ಏನ್ ನೋಡ್ಬಿಡ್ತಾರೆ, ಓ ಸಿಕ್ಕದ ಇವನು, ಸಿಕ್ಕದ ಇವಳು ಅನ್ಕೋತಾರೆ ಮನುಷ್ಯ ವರ್ಗ, ಕುಟುಂಬ ವರ್ಗನ. ಹಾಗಾಗಿ ತಾಂತ್ರಿಕನಾದ್ರೂ ಕೂಡ ಅಷ್ಟೇ, ಆಗ ಅಂಥ ಸಂದರ್ಭ ಏನಾರು ಕಂಡು ಬಂತಂದ್ರೆ ಅವನು ಉಳ್ಗಾಲ ಇರೋದಿಲ್ಲ. ಆ ಥರ ಹಾನಿ ಮಾಡಿದ್ರೆ ಅದರ ದೈವಶಕ್ತಿ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಇಲ್ಲಿ ಕರ್ಮ ಪ್ರಧಾನ, ಭಗವಂತ ಎಲ್ಲ ಕಾಲದಲ್ಲೂ ಎಲ್ಲರಿಗೂ ಇದ್ದಾನೆ. ಆದ್ರೆ ಯಾರು ಒಳ್ಳೆ ಕರ್ಮ ಮಾಡಿದ್ದಾರೆ, ಕೆಟ್ಟ ಕರ್ಮ ಮಾಡಿದ್ದಾರೆ, ಇದ್ರ ಮೇಲೆ ಲೆಕ್ಕ ಆಗುತ್ತೆ. ಹಾಗೆ ಟ್ಯಾಟೂ ಹಾಕಿಸ್ಕೊಳ್ಳೋದ್ರಿಂದ ಅನುಕೂಲ ಲಭ್ಯ ಆಗತ್ತಾ? ಹಾ, ಯಾವ ಟ್ಯಾಟೂವನ್ನ ನೀವು ಸಕಾರಾತ್ಮಕವಾಗಿ ಹಾಕೋ ಹಾಕೋತೀರಾ ಅದ್ರ ಎನರ್ಜಿ ನಿಮ್ಗೆ ಒಂದು ರೀತಿಯಾಗಿ ಅಟ್ರಾಕ್ಟ್ ಆಗ್ತಾನೆ ಇರುತ್ತೆ. ಈಗ ನಕ್ಷತ್ರದ ಮೂರು ಬಿಂದುವನ್ನ ಏನ್ ಹಾಕ್ಸ್ಕೋತಾರೆ, ಅದು ನಕ್ಷತ್ರ ಲೋಕಕ್ಕೆ ಸಂಬಂಧಪಟ್ಟಂತೆ ಕನೆಕ್ಟ್ ಆಗ್ತಾರೆ. ಹಾಗೆ ತ್ರಿಶೂಲ ಹಾಕಿಸ್ಕೊಂಡ್ರೆ ಶಿವಪ್ಪನೊಂದಿಗೆ, ಹಾಗೆ ಆಯಾ ದೈವಶಕ್ತಿಗೆ ಸಂಬಂಧಪಟ್ಟಂತೆ ನೀವು ಹಾಕಿಸ್ಕೊಂಡ್ರೆ ಅವರೊಂದಿಗೆ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇರುತ್ತೆ. ಯಾಕೆಂದ್ರೆ ಇದು ಹೋಗೋದಿಲ್ಲ, ಅಳಿಸಿದ್ರೆ ಹೋಗೋದಿಲ್ಲ ಚರ್ಮದಲ್ಲಿ. ನೀವು ಗುರುತು ಸೀಲ್ ಹಾಕಿಸ್ಕೊಂಡ್ರೆ ನಾನು ಈ ರಾಜ್ಯಕ್ಕೆ ಸೇರಿದ್ದೀನಿ, ನಾನು ಈ ರಾಜ್ಯಕ್ಕೆ ಸೇರಿದ್ದೇನೆ ಅಂತ ಹಿಂದೆಲ್ಲ ಹೇಗೆ ಹಾಕಿಸ್ಕೊಳ್ಳೋರು, ಈಗ ಅದು ಬದಲಾವಣೆ ಆಗ್ತಾರಲ್ಲ. ಈಗ ನನಗೆ ಈ ರಾಜ್ಯ ಬೇಡ, ಆ ರಾಜ್ಯ ಬಿಡ್ತೀನಿ ಅಂತಂದ್ರೆ ಸಿಟಿಜನ್ಶಿಪ್ ಏನಿರುತ್ತೆ, ನಾಗರಿಕತ್ವ, ಅದನ್ನು ತ್ಯಜಿಸ್ಬೇಕಾಗತ್ತೆ. ಅದಕ್ಕೆ ಪ್ರೊಸೀಜರ್ಸ್ ಇರುತ್ತೆ. ಅದನ್ನ ಪ್ರೊಸೀಜರ್ಸ್ ಇದ್ರೆ ಇದು ಧರ್ಮದಲ್ಲಿ ನಿಮ್ಮ ಕರ್ಮಗಳು, ಲೆಕ್ಕಾಚಾರ ಯಾರ ಜೊತೆ ಇದೆ ಅದೆಲ್ಲ ಮುಕ್ತಾಯ ಮಾಡ್ಕೋಬೇಕು, ತೊಳ್ಕೋಬೇಕು, ಕಳ್ಕೋಬೇಕು. ಇದೊಂದು ರೀತಿ ಮೋಕ್ಷ ಪಡ್ದಂಗೆ, ಅದು ಕಷ್ಟ ಆಗುತ್ತೆ. ಹಾಗಾಗಿ ಒಂದ್ಸಾರಿ ನೀವು ಅಚ್ಚೆ ಹಾಕಿಸ್ಕೊಳ್ಳೋಕೆ ಮುಂಚೆ ಆಲೋಚನೆಯನ್ನ ಮಾಡಿ. ಈಗ ಹಾವುಗಳಿಗೆ ಸಂಬಂಧಪಟ್ಟಂತೆ ಅಚ್ಚೆ ಹಾಕಿಸ್ಕೊಂಡಿರ್ತಾರೆ, ಅವರಿಗೆ ಕನೆಕ್ಟ್ ಆಗ್ತಾರೆ, ಅವರೊಂದಿಗೆ ಕನೆಕ್ಟ್ ಇರುತ್ತೆ. ಹಾಗಾಗಿ ಹಚ್ಚೆಗಳನ್ನು ನೋಡಿ ಹಾಕಿಸ್ಕೊಳ್ಳೋದಿರ್ಬೇಕು. ಇಲ್ಲ ಸುಮ್ ಸುಮ್ಮನೆ ನಿಮ್ಮ ಶರೀರಕ್ಕೆ ಇದೆಲ್ಲ ಚಿತ್ರಗಳು ಬರೋದಿಲ್ಲ. ಈಗ ಬಂತು ಅಂತ ಇಟ್ಕೊಳ್ಳಿ, ಅಂತ ಎನರ್ಜಿಗಳು ಅಟ್ರಾಕ್ಟ್ ಮಾಡಿರ್ತಾವೆ, ಅವ್ರಿಗೂ ಮನ್ಸಿರುತ್ತೆ, ಇವರು ನನ್ನ ಕಡೆಗೆ ಇದು ಮಾಡ್ಕೋಬೇಕಂತ. ಇದೆಲ್ಲ ನಡೀತಾ ಇದೆ, ಬೇಕಾದಷ್ಟು ನಡೀತಾ ಇದೆ. ಅಯ್ಯೋ ಅಯ್ಯೋ ಹೀಗಾಗಿ ನೋಡ್ಬಿಟ್ರೆ ಸಾಕು, ಏನೇನು ಕಾರ್ಯ ಮಾಡ್ತಾರಂತ. ಯಾರು ಸುಮ್ಮನೆ ಇಲ್ಲ, ದೇಹಗಳು ಸುಮ್ಮನೆ ಇಲ್ಲ, ಆತ್ಮಗಳು ಸುಮ್ಮನೆ ಇಲ್ಲ, ಎಲ್ಲ ಕಾರ್ಯ ನಿರತರತೆಯಿಂದ ಇದ್ದಾರೆ. ಹೀಗೆ ಅಚ್ಚುಗಳನ್ನ ಹಾಕಿಸ್ಕೊಳ್ಳೋದು ಕೂಡ ಅದು ಮನುಷ್ಯನ ಜೀವನದ ಮೇಲೆ, ದೇಹದ ಮೇಲೆ, ಬದುಕಿನ ಮೇಲೆ ಪ್ರಭಾವವನ್ನ ಬೀರುತ್ತೆ. ಇದರಿಂದ ಅವರ ಕರ್ಮಗಳು ಕೂಡ ಅದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಇರುತ್ತೆ, ಯಾವ ರೀತಿಯಾದಂಥ ಪ್ರಭಾವ ಅವ್ರಿಗೆ ಆಗತ್ತೆ ಅಂತ, ಅನುಕೂಲ ಆಗುತ್ತೋ ಅನಾನುಕೂಲ ಆಗುತ್ತೋ. ಈಗ ಸಕಾರಾತ್ಮಕ ಹಾಕಿಸ್ಕೊಬಿಟ್ಟು ನಕಾರಾತ್ಮಕ ಕಾರ್ಯಗಳನ್ನು ಮಾಡಿದ್ರೆ ಮೊದಲನೇದಾಗಿ ಅವರೇ ಹಾಳಾಗ್ತಾರೆ. ಯಾರು ಸಕಾರಾತ್ಮಕ ಚಿಹ್ನೆಗಳನ್ನು ಮಾಡಿಸ್ಕೊಂಡು ಹಾನಿ ಮಾಡ್ಲಿಕ್ಕೆ ಹೋಗ್ತಾರೆ ನೋಡಿ, ಆಗ ಮೊದಲು ಹಾಳಾಗೋದೇ ಅವರು, ನಂತರದಲ್ಲಿ ಬೇರೆಯವರು.
ಹಾಗಾಗಿ ಇಲ್ಲ, ಆ ಮನುಷ್ಯನಿಗೆ ಏನು ಹಾನಿಯಾಗಿಲ್ಲ, ಎದುರಿಗಿರೋರಿಗೆ ಹಾನಿ ಆಗ್ಬಿಟ್ಟಿದೆ. ಈ ಮನುಷ್ಯನ ಪಾಪದ ಕೂಡ ತುಂಬಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಶಿಕ್ಷೆ ಕೊಡಲಿಕ್ಕೆ ಎಷ್ಟೆಷ್ಟು ಹಾನಿಯನ್ನು ಮಾಡಿಸ್ಬೇಕು ಅದನ್ನು ಮಾಡಿಸ್ಲಿಕ್ಕೆ ಉಳ್ದಿರುತ್ತೆ ಅಷ್ಟೇ, ಇಲ್ದಿದ್ರೆ ಬೇರೆ ಕಾರಣಕ್ಕೆ ಉಳ್ದಿರೋದಿಲ್ಲ ದೇಹ ಅಂತ. ಅಧರ್ಮ ಮಾಡಿದ್ರೆ ಅವು ಒಂದು ಸ್ವಲ್ಪ ಪ್ರಮಾಣ ತುಂಬಿಕೊಳ್ಳಿ ಅದ್ರದ್ದು ಸಾಮರ್ಥ್ಯ. ಜಾಸ್ತಿ ಏಟು ಹೊಡಿಬೇಕು ಅಂತ ಅಂದರೆ, ಈಗ ನಿಮ್ಗೆ ಮಾತ್ರ ಒಂದು ಕೋಲ್ ಇರ್ತಿತ್ತು, ಒಬ್ನಿಗೆ ಒಂದು ಏಟು ಹೊಡಿಬೇಕಂತಂದರೆ ಅದು ಒಂದು ಏಟು ಹೊಡ್ತ. ಈಗ ನಿಮ್ಗೆ ನೂರು ಏಟು ಹೊಡಿಬೇಕಂದ್ರೆ ಕೋಲು ಗಟ್ಟಿ ಇರಬೇಕು ಅಲ್ವಾ? ಆ ಮನುಷ್ಯನಿಗೆ ಹೊಡಿಬೇಕಂದ್ರೆ ನಾನು ಕೋಲು ಮುರಿದೋಗುತ್ತಲ್ವಾ? ಆ ಕಾರಣಕ್ಕೆ ಈಗ ಮನುಷ್ಯನ ಪಾಪಕರ್ಮಗಳಿಗೆ ಸರಿಯಾದ ಶಿಕ್ಷೆ ಆಗ್ಬೇಕಂದ್ರೆ ಆ ಎದುರಿಗಿರ್ತಕ್ಕಂಥವ್ರಿಗೆ ತೊಂದರೆ ಆಗ್ತಾ ಇರುತ್ತೆ, ಆ ಮನುಷ್ಯ ಬದುಕಿರ್ತಾರೆ. ಆ ಬದುಕಿದ್ದಾಗ ಏನಾಗುತ್ತೆ, ಪಾಪ ತುಂಬ್ಕೋತಾ ಇರ್ತೈತೆ, ಗಟ್ಟಿ ಆಗ್ಬೇಕಲ್ವಾ, ಅದು ಸಾಕಷ್ಟು ಕಷ್ಟ ಅನುಭವಿಸ್ಲಿಕ್ಕೆ. ಆ ರೀತಿಯಾಗೂ ಕೂಡ ಆಗ್ತಾ ಇರುತ್ತೆ. ಹೀಗೆ ಟ್ಯಾಟೂ ಹಾಕಿಸ್ಕೊಳ್ಳೋದು ಕೂಡ ಅದು ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ಆದರೆ ಏನೇನು ಬೇಕೋ ಅದನ್ನ ಹಾಕ್ಸ್ಕೋಬಾರ್ದು. ಎನರ್ಜಿಗಳು ಕೂಡ ಅದರಲ್ಲೂ ಹಸ್ತಕ್ಷೇಪ ಮಾಡ್ತಾರೆ. ನಮ್ದು ಫೋಟೋ ಹಾಕಿಸ್ಕೊಳ್ಳಿ, ಯಾರು ಹಿಂಗೆ ಹಾಕಿಸ್ಕೊಂಡಿರುತ್ತೆ ಕೊಂಬರ ಅಂತ ಹಿಂಗೆ ಎನರ್ಜಿ ಅನ್ನೋ ಹಾಕ್ಸ್ಕೊಂಡಿರ್ತಾರೆ, ಹಂಗೇನೆ ಅಟ್ರಾಕ್ಟ್ ಆಗ್ತಾವೆ. ಹಾಂ, ಅದರ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಿ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಈಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ತಗೊಂಡು ಮನೆಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಡಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆಗೆ ಪ್ರತ್ಯೇಕ phone number six three six four two zero five zero seven eight. ಹೊಟ್ಟೆಗೆ ಮದ್ದು ಹಾಕಿದರೆ ಆ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಸದುಪಯೋಗ ಪಡೀಬೋದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ವೀಕ್ಷಿಸಿ, ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.